ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.
ಇಂದು ಉಪರಾಷ್ಟ್ರಪತಿ ಚುನಾವಣೆ ನಡೆಯಲಿದ್ದು, ಎನ್ಡಿಎ ಮತ್ತು ಎಂಡಿಎ ಒಕ್ಕೂಟದ ಮಧ್ಯೆ ಜಿದ್ದಾಜಿದ್ದು. ಪ್ರವಾಹ ಪೀಡಿತ ಪ್ರದೇಶಗಳಿಗಿಂದು ಪ್ರಧಾನಿ ಮೋದಿ ಭೇಟಿ. ಕಣಿವೆ ನಾಡಿನಲ್ಲಿ ಆಪರೇಷನ್ ಗುತ್ತ. ಇಬ್ಬರು ಉಗ್ರರ ಭೇಟಿ. ನೇಪಾಳದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸಾವು. ಗೃಹ ಸಚಿವ ರಾಜೀನಾಮೆ. ಇದೆಲ್ಲವನ್ನು ನೋಡೋಣ ನ್ಯಾಷನಲ್ ನ್ಯೂಸ್ ಟಾಪ್ ನೈನ್ನಲ್ಲಿ.
ಇಂದು ಉಪರಾಷ್ಟ್ರಪತಿ ಚುನಾವಣೆ ನಡೆಯಲಿದೆ. ಬಿಜೆಡಿಯ ಏಳು, ಬಿಆರ್ಎಸ್ನ ನಾಲ್ಕು, ಅಕಾಲಿ ದಳದ ಓರ್ವ ಸಂಸದ ಮತದಾನದಿಂದ ದೂರ ಉಳಿಯುವುದಾಗಿ ಘೋಷಿಸಿದ್ದಾರೆ. ಎನ್ಡಿಎ ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಹಾಗೂ ವಿಪಕ್ಷಗಳ ಅಭ್ಯರ್ಥಿ ಸುಪ್ರೀಂ ನಿವೃತ್ತ ನ್ಯಾಯಮೂರ್ತಿ ಬಿ ಸುದರ್ಶನ್ ರೆಡ್ಡಿ ಕಣದಲ್ಲಿದ್ದಾರೆ. ಒಟ್ಟು ಏಳ್ನೂರ ಎಂಬತ್ತೊಂದು ಸಂಸದರಲ್ಲಿ ಏಳ್ನೂರ ಅರವತ್ತೊಂಬತ್ತು ಸಂಸದರು ಮಾತ್ರ ಮತದಾನ ಮಾಡಲಿದ್ದು, ಏಳು ಜನ ಸಂಸದರು ಯಾರಿಗೆ ವೋಟ್ ಮಾಡ್ತೀವಿ ಅನ್ನೋದು ಬಹಿರಂಗಪಡಿಸಿಲ್ಲ. ದೆಹಲಿ ಸಿಎಂ ಕಚೇರಿ ಪಂಚಾಯತ್ ಸಿರೀಸ್ನ ಪುಲೇರಾ ಗ್ರಾಮ ಪಂಚಾಯಿತಿಯಾಗಿದೆ ಅಂತ ಆಮ್ ಆದ್ಮಿ ಪಾರ್ಟಿ ವ್ಯಂಗ್ಯವಾಡಿದೆ. ಸಿಎಂ ಸರ್ಕಾರಿ ಮೀಟಿಂಗ್ನಲ್ಲಿ ರೇಖಾ ಗುಪ್ತಾ ಪತಿ ಮನೀಶ್ ಗುಪ್ತಾ ಕಾಣಿಸಿಕೊಂಡಿರುವ ಫೋಟೋ ವೈರಲ್ ಆಗಿದೆ. ಇದಕ್ಕೆ ತಿರುಗೇಟು ಕೊಟ್ಟಿರುವ ಬಿಜೆಪಿಯ ಅಮಿತ್ ಮಾಳವೀಯ, ರೇಖಾ ಗುಪ್ತಾ ಅವರ ಸ್ವಕ್ಷೇತ್ರದ ವ್ಯವಸ್ಥೆಯನ್ನ ಅವರ ಪತಿ ನೋಡ್ಕೊಳ್ತಾ ಇದ್ದಾರೆ, ಹೀಗಾಗಿ ಆ ಸಭೆಯಲ್ಲಿ ಮನೀಶ್ ಗುಪ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲದೆ ಕೇಜ್ರಿವಾಲ್ ಜೈಲಲ್ಲಿ ಇದ್ದಾಗ ಅವರ ಪತ್ನಿ ಆಡಳಿತ ನಡೆಸಿದ್ದನ್ನ ಉಲ್ಲೇಖಿಸಿದ್ದಾರೆ. ಬಿಹಾರ ಮತಪಟ್ಟಿ ಪರಿಷ್ಕರಣೆ ವೇಳೆ ಹನ್ನೆರಡು ದಾಖಲೆಗಳಲ್ಲಿ ಆಧಾರ್ ಅನ್ನ ಕೂಡ ಒಂದಾಗಿ ಪರಿಗಣಿಸುವುದಕ್ಕೆ ಹೇಳಿದ್ದ ಸುಪ್ರೀಂ ಸ್ಪಷ್ಟನೆ ನೀಡಿದೆ. ಆಧಾರ್ ಅನ್ನ ಪೌರತ್ವದ ದಾಖಲೆಯಾಗಿ ಪರಿಗಣಿಸಲು ಸಾಧ್ಯವಿಲ್ಲ, ಬದಲಾಗಿ ಅದನ್ನ ಗುರುತಿನ ಪುರಾವೆಯಾಗಿ ಪರಿಗಣಿಸಬಹುದು. ಅಲ್ಲದೆ ಆಧಾರ್ನ ದೃಢೀಕರಣವನ್ನ ಪರಿಶೀಲಿಸುವುದಕ್ಕೆ ಅಧಿಕಾರಿಗಳಿಗೆ ಸ್ವಾತಂತ್ರ್ಯವಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಮೆರಿಕ ವಿಧಿಸಿರುವ ಸುಂಕಕ್ಕೆ ಕ್ಯಾರೆ ಎನ್ನದ ಭಾರತ ಚೀನಾ ಮತ್ತು ರಷ್ಯಾ ಕಡೆಗೆ ಸ್ನೇಹ ಹಸ್ತ ಚಾಚುತ್ತಾ ಇದ್ದಂತೆ ಟ್ರಂಪ್ ಯೂಟರ್ನ್ ಹೊಡೆದಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಕೈ ಸಂಸದ ಶಶಿ ತರೂರ್, ಟ್ರಂಪ್ ಯೂಟರ್ನ್ ಅನುಮಾನಾಸ್ಪದ, ಟ್ರಂಪ್ ಫ್ರೆಂಡ್ಶಿಪ್ ಸಂದೇಶವನ್ನ ಇಷ್ಟು ಬೇಗ ನಂಬದಂತೆ ಶಶಿ ತರೂರ್ ಮೋದಿಗೆ ಸಲಹೆ ನೀಡಿದ್ದಾರೆ. ಅಲ್ಲದೆ ಅಮೆರಿಕ ಜೊತೆಗಿನ ಸಂಬಂಧ ಸುಧಾರಣೆಗೆ ಅವಸರ ಬೇಡ ಎಂದಿದ್ದಾರೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಸಾವಿರಾರು ಕೋಟಿ ರೂಪಾಯಿ ಹಗರಣದ ಪ್ರಮುಖ ಆರೋಪಿ ಚೋಕ್ಸಿಗೆ ಜೈಲಲ್ಲಿ ವಿಶೇಷ ಸೌಲಭ್ಯ ನೀಡುವುದಾಗಿ ಭಾರತ ಹೇಳಿದೆ. ಬೆಲ್ಜಿಯಂನ ಆಂಟ್ವೆರ್ಪ್ನಲ್ಲಿ ಅರೆಸ್ಟ್ ಆಗಿರುವ ಚೋಕ್ಸಿಗೆ ಆರೋಗ್ಯ ಸಮಸ್ಯೆ ಇದೆ, ಭಾರತಕ್ಕೆ ಹಸ್ತಾಂತರ ಬೇಡ ಅಂತ ಅಲ್ಲಿನ ಕೋರ್ಟ್ಗೆ ಮನವಿ ಮಾಡಲಾಗಿತ್ತು. ಆದರೆ ಭಾರತ ಇಪ್ಪತ್ನಾಲ್ಕು ಗಂಟೆಗಳ ವೈದ್ಯಕೀಯ ಸೇವೆ, ನೈರ್ಮಲ್ಯ ಶೌಚಾಲಯ ವ್ಯವಸ್ಥೆಯನ್ನು ಕಲ್ಪಿಸುವುದಾಗಿ ತಿಳಿಸಿದೆ.
ಇಂದಿನಿಂದ ದುಬೈನಲ್ಲಿ ಏಷ್ಯಾಕಪ್ ಹಬ್ಬ. ನಾಳೆ ಭಾರತ ಮತ್ತು U A E match. Vintage Rolls Royce car ಏರಿ ಧೋನಿ ಸವಾರಿ. ಪಂಜಾಬ್ ತಂಡದಲ್ಲಿ ನನಗೆ ಸಿಗಬೇಕಾದ ಬೆಲೆ ಸಿಗಲಿಲ್ಲ ಅಂತ ಗೇಲ್ ಬೇಸರ. ಇದೆಲ್ಲವನ್ನು ನೋಡೋಣ ಎಂಟರ್ಟೈನ್ಮೆಂಟ್ ನ್ಯೂಸ್ ಟಾಪ್ ನೈನ್ನಲ್ಲಿ.
ಇಂದಿನಿಂದ ದುಬೈನಲ್ಲಿ ಏಷ್ಯಾ ಕಪ್ ಟೂರ್ನಿ ಆರಂಭವಾಗಲಿದೆ. ಅಫ್ಘಾನಿಸ್ತಾನ ಹಾಗೂ ಹಾಂಗ್ಕಾಂಗ್ ತಂಡಗಳ ಮಧ್ಯೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಏಷ್ಯಾ ಕಪ್ ಫೈನಲ್ ಪಂದ್ಯ ನಡೆಯಲಿದೆ. ನಾಳೆ ಏಷ್ಯಾ ಕಪ್ನಲ್ಲಿ ಟೀಂ ಇಂಡಿಯಾ ಅಭಿಯಾನ ಶುರುವಾಗಲಿದೆ. UAE ತಂಡದ ವಿರುದ್ಧ ಸೂರ್ಯಕುಮಾರ್ ಬಳಗ ಮೊದಲ ಪಂದ್ಯವನ್ನು ಆಡಲಿದೆ. Team India champion M S Dhoni vintage Rolls Royce ಕಾರಿನಲ್ಲಿ ಸವಾರಿ ಮಾಡಿದ ವಿಡಿಯೋ ವೈರಲ್ ಆಗಿದೆ. ನೀಲಿ ಬಣ್ಣದ ಬಟ್ಟೆ ಧರಿಸಿರುವ ಮಾಹಿ ತಮ್ಮ ರಾಂಚಿ ಮನೆಯಿಂದ ಹೊರಬಂದಿದ್ದಾರೆ. ಈ ವೇಳೆ ಅಭಿಮಾನಿಯೊಬ್ಬ ಧೋನಿ ಜೊತೆ ಫೋಟೋಗೆ ಪ್ರಯತ್ನಿಸಿದ್ದು, ಧೋನಿ ಕಾರು ನಿಲ್ಲಿಸದೆ ಅಲ್ಲಿಂದ ಹೋಗೋದು ದೃಶ್ಯದಲ್ಲಿದೆ. ಯೂನಿವರ್ಸಲ್ ಬಾಸ್ ಎಂದೇ ಖ್ಯಾತರಾಗಿರುವ ಕ್ರಿಸ್ ಗೇಲ್ ಪಂಜಾಬ್ ಕಿಂಗ್ಸ್ ತಂಡದಲ್ಲಿ ತಮಗಾದ ಬೇಸರದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಹಿರಿಯ ಆಟಗಾರನಾಗಿ ನನಗೆ ಸಿಗಬೇಕಾಗಿದ್ದ ಬೆಲೆ ಪಂಜಾಬ್ ಫ್ರಾಂಚೈಸಿಯಲ್ಲಿ ನನಗೆ ಸಿಗಲಿಲ್ಲ. ನನ್ನನ್ನ ತೀರಾ ಮಕ್ಕಳಂತೆ ನಡೆಸಿಕೊಂಡರು. ಇದರಿಂದ ನಾನು ಜೀವನದಲ್ಲಿ ಮೊದಲ ಬಾರಿಗೆ ಖಿನ್ನತೆಗೆ ಒಳಗಾಗುವಂತೆ ಭಾಸವಾಯಿತು ಅಂತ ಗೇಲ್ ಬೇಸರ ಹೊರಹಾಕಿದ್ದಾರೆ. ಐಸಿಸಿ ಆಗಸ್ಟ್ ತಿಂಗಳ ಕ್ರಿಕೆಟಿಗ ಪ್ರಶಸ್ತಿಗೆ ಟೀಂ ಇಂಡಿಯಾದ ವೇಗಿ ಮೊಹಮ್ಮದ್ ಸಿರಾಜ್ ಪಾಲಾಗಿದೆ. ಇತ್ತೀಚೆಗೆ ಓವಲ್ನಲ್ಲಿ ನಡೆದಿದ್ದ ಇಂಗ್ಲೆಂಡ್ ವಿರುದ್ಧದ ಐದನೇ ಟೆಸ್ಟ್ ಪಂದ್ಯದ ಐದನೇ ದಿನದಂದು ಭಾರತಕ್ಕೆ ಆರು ರನ್ಗಳ ರೋಮಾಂಚಕ ಗೆಲುವು ತಂದುಕೊಟ್ಟಿದ್ದಕ್ಕಾಗಿ ಸಿರಾಜ್ ಪಂದ್ಯಶ್ರೇಷ್ಠ ಪ್ರಶಸ್ತಿ ಗೆದ್ದಿದ್ದರು. ಮಾತ್ರವಲ್ಲದೆ ಸರಣಿಯಲ್ಲಿ ಅತ್ಯಧಿಕ ಇಪ್ಪತ್ಮೂರು ವಿಕೆಟ್ ಕಿತ್ತ ಸಾಧನೆಗೈದಿದ್ದರು.
M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.